ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ.
ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸುಂದರವಾದ ಸಂದೇಶದ ವಿಡಿಯೋವನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಸಮಸ್ತ ನನ್ನ ಕರ್ನಾಟಕ ಜನತೆ ನನಗೆ ಸ ಸಪೋರ್ಟ್ ಮಾಡುತ್ತಿರುವುದಕ್ಕಾಗಿ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾವ ರೀತಿ ಒಬ್ಬ ವ್ಯಕ್ತಿ ಅವನ ಸಾಧನೆ ಪಥದಲ್ಲಿ ಸಾಗಬೇಕಾದರೆ ಕರ್ನಾಟಕ ಜನತೆಯ ಸಹಕಾರ ತುಂಬ ಇದೆ. ಆದರೆ ನನ್ನ ಚಾನೆಲ್ ಪ್ರಾರಂಭಿಸಿ ನಾನು ಈಗ ಅದರಲ್ಲಿ ಎಂಟುನೂರ ಎಂಬತ್ನಾಲ್ಕು ಸಬ್ಸ್ಕ್ರೈಬ್ಗಳನ್ನು ಪಡೆದಿದ್ದೇನೆ. ನನಗೆ ಸಹಕಾರ ನೀಡುತ್ತಿರುವ ಸಮಸ್ತ ಕರ್ನಾಟಕ ಜನತೆಗೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತೇನೆ. ಈ ಸಂತೋಷಕ್ಕಾಗಿ ನಿಮ್ಮ ಮುಂದೆ ಒಂದು ಸುಂದರವಾದ ಸಂದೇಶದ ಕಥೆಯನ್ನು ತೆಗೆದುಕೊಂಡು ಬರುತ್ತಿದ್ದೇನೆ. ಭರವಸೆಯ ಬೆಳಕು. ಭರವಸೆ ಬೆಳಕು ಅನ್ನುವ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮದೇವಿ ಸೋಮನಾಥರ ಪಾದಕ್ಕೆ ಅನಂತಕೋಟಿ ಶರಣು ಶರಣಾರ್ಥಿಗಳು ಅರ್ಪಿಸುತ್ತಾ ಇವತ್ತಿನ ವಿಷಯಕ್ಕೆ ಬರುತ್ತೇನೆ. ಇವತ್ತಿನ ವಿಷಯ ಭರವಸೆಯ ಬೆಳಕು. ನಾವು ಜೀವನದಲ್ಲಿ ಜಿಗುಪ್ಸೆಗೊಂಡಾಗ, ಯಾ ಕಾರ್ಯಕ್ಷೇತ್ರದಲ್ಲಿ ಜಿಗುಪ್ಸೆಗೊಂಡಾಗ, ಜೀವನದಲ್ಲಿ ಏನೂ ಇಲ್ಲ, ಜೀವನವೇ ಮುಗಿದೋಯ್ತು ಅನ್ನುವ ಹಂತದಲ್ಲಿ ನಮಗೆ ಬೆಳಕಾಗಿ ಕಾಣುವುದು ಭರವಸೆ. ಭರವಸೆ ಇರಬೇಕು ಮನುಷ್ಯನಲ್ಲಿ. ನಾನು ಜಿಗುಪ್ಸೆಗೊಂಡಾಗ ನನ್ನ ಜೀವನವೇ ಮುಗೀತು, ನಾನು ಇದ್ದು ಉಪಯೋಗವೇನು ಅನ್ನುವ ಹಂತದಲ್ಲಿದ್ದಾಗ ಅವನಲ್ಲಿ ಆಶಾ ಕಿರಣವಾಗಿ ಅವನ ಬಾಳಿಗೆ ಬೆಳಕಾಗಿ ಬರುವುದೇ ಭರವಸೆಯ ಬೆಳಕು. ಈ ಭರವಸೆಯ ಬೆಳಕು ನಮ್ಮ ಜೀವನದಲ್ಲಿ ಜೀವನ ಉತ್ತುಂಗಕ್ಕೆ ಒಯ್ಯಲು ಈ ಭರವಸೆಯ ಬೆಳಕು ಮಹತ್ವ ಪಾತ್ರವಿದೆ. ನಾವು ಒಂದು ಉದಾಹರಣೆಯೊಂದಿಗೆ ಇಲ್ಲಿ ಒಂದು ಕಥೆಯನ್ನು ನಾವು ನೋಡೋಣ. ದಿನಕ್ಕೊಂದು ಕತೆ. ಈ ಕತೆ ಪರಮಪೂಜ್ಯರಾದಂತಹ ಡಾಕ್ಟರ್ ಈಶ್ವರಾನಂದವರ ಬರೆದಿರುವಂಥ ಕಥೆಯಿಂದ, ಪುಸ್ತಕದಿಂದ ಈ ಕಥೆಯನ್ನು ಆಯ್ದುಕೊಂಡಿದ್ದೇವೆ. ಈ ಪರಮಪೂಜ್ಯರು ಯಮಸಲಗರ್ ಗ್ರಾಮದ ಅಭಿನವ ರಾಮಲಿಂಗೇಶ್ವರ ಮಠದ ಪೀಠಾಧಿಪತಿಗಳಾದಂತಹ ಡಾಕ್ಟರ್ ಈಶ್ವರಾನಂದ ಸ್ವಾಮೀಜಿಯವರ ದಿನಕ್ಕೊಂದು ಕಥೆಯಲ್ಲಿ ಬರುವಂತಹ ಅವರು ಬರೆದಿರುವಂತಹ ಕತೆ ಭರವಸೆಯ ಬೆಳಕು. ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತೇನೆ. ಒಬ್ಬ ಯಜಮಾನ ಏನು ಮಾಡ್ತಾನಪ್ಪ ಅಂದರೆ, ಅವನ ಮನೆಯಲ್ಲಿ ಐದು ಜ್ಯೋತಿಯನ್ನು ಹಚ್ಚಿ ಅವನು ಕೆಲಸಕ್ಕೆ ಹೋಗುತ್ತಾನೆ. ಕೆಲಸಕ್ಕೆ ಹೋದಾಗ ಐದು ಜ್ಯೋತಿಗಳು ಉರಿಯುತ್ತಿರುತ್ತವೆ. ಆ ಮನೆತನದಲ್ಲಿ ಜ್ಯೋತಿ ಸದಾಕಾಲ ಬೆಳಗುತ್ತಿರುತ್ತವೆ. ಯಾವ ದೀಪಗಳು ಅಂದರೆ, ಅವನು ಹಚ್ಚಿದ ಐದು ಹಣತೆಯಲ್ಲಿರುವ ದೀಪಗಳು ಯಾವುವು ಅಂದರೆ, ಮೊದಲನೇದು ಉತ್ಸಾಹ, ಎರಡನೇದು ಧೈರ್ಯ, ಮೂರನೇದು ಶಾಂತಿ, ನಾಲ್ಕನೇದು ಸಮೃದ್ಧಿ ಮತ್ತು ಐದನೆಯದೇ ಭರವಸೆಯ ಬೆಳಕು ಅನ್ನುವ ಐದು ಜ್ಯೋತಿ ಉರಿಯುತ್ತಿರುತ್ತವೆ. ಉರಿಯುತ್ತಿರುವಾಗ ಆಗ ಮೊದಲನೇದು ಜ್ಯೋತಿ ಏನು ಮಾಡುತ್ತದೆಪ್ಪ ಅಂದರೆ ಉತ್ಸಾಹ. ಅಲ್ಲಿ ಮನೆಯಲ್ಲಿ ಓಡಾಡುತ್ತಿರುವಂಥ ಮನೆಯಲ್ಲಿ ಜನಗಳ ನನ್ನ ಕಡೆ ಯಾರೂ ಕೇರ್ ಮಾಡ್ತಾ ಇಲ್ಲ, ನನ್ನ ಕಡೆ ಯಾರೂ ಗಮನಿಸ್ತಾ ಇಲ್ಲ, ನನ್ನ ಉತ್ಸಾಹ ಕಡಿಮೆ ಆಗುತ್ತಿದೆ ಅಂಥೇಳಿ ಆ ಉತ್ಸಾಹದ ಹಣತೆ ಆರಿ ಹೋಗುತ್ತೆ. ಆರಿ ಹೋದಾಗ ಆಗ ಎರಡನೇ ಹಣತೆ ಶಾಂತಿ. ಶಾಂತಿ ಅನ್ನುವ ದೀಪ ಉತ್ಸಾಹವೇ ಕಡಿಮೆಯಾದಾಗ ನಾನು ಮನೆಯಲ್ಲಿ ಸದಾಕಾಲ ಶಾಂತಿಯನ್ನು ಕಾಪಾಡಿಕೊಂಡು ಬಂದಿದ್ದೇನೆ. ಆ ಶಾಂತಿ ಅಲ್ಲಿ ಅಶಾಂತಿಯಿಂದ ತಾಂಡವಾಡುತ್ತಿದೆ. ಉತ್ಸಾಹ ಯಾವ ರೀತಿ ಕಡಿಮೆಯಾಗಿ ಅದು ಆರಿ ಹೋಯಿತೋ, ನನ್ನ ಕೆಲಸವೇನು? ಆ ಮನೆಯಲ್ಲಿ ಶಾಂತಿಗೆ ಬೆಲೆಯೇ ಇಲ್ಲ ಅಂಥೇಳಿ ಶಾಂತಿ ಅನ್ನುವ ದೀಪವು ಆರಿ ಹೋಗುತ್ತೆ. ಅದೇ ರೀತಿ ಮೂರನೇ ಹಣತೆ ಧೈರ್ಯ, ಉತ್ಸಾಹ, ಶಾಂತಿ ಅನ್ನುವ ದೀಪಗಳೇ ಆರಿ ಹೋದಾಗ ನನ್ನ ಕೆಲಸವೇನು? ಅಲ್ಲಿ ಆ ಮನೆಯಲ್ಲಿ ಅಧೈರ್ಯ ತಾಂಡವಾಡುತ್ತಿದೆ. ಅಧೈರ್ಯ ತಾಂಡ ಆಡುತ್ತಿರುವಾಗ ಅಲ್ಲಿ ಶಾಂತಿಗೂ ಉತ್ಸ್ ಉತ್ಸಾಹಕ್ಕೂ ಶಾಂತಿಗೂ ಬೆಲೆನೇ ಇಲ್ಲದಿದ್ದಾಗ ನನಗೆ ಬೆಲೆಯಲ್ಲಿ ಆ ಮನೆಯಲ್ಲಿ ಅಧೈರ್ಯ ತುಂಬಿದೆ. ಅದಕ್ಕಾಗಿ ನನ್ನ ಕೆಲಸವೇನು ಅಂಥೇಳಿ ಅಲ್ಲಿ ಧೈರ್ಯ ಅನ್ನುವ ದೀಪವು ಆರಿ ಹೋಗುತ್ತೆ. ಆರಿ ಹೋದಾಗ ಆಗ ನಾಲ್ಕನೆಯ ಹಣತೆ ಸಮೃದ್ಧಿ. ಅದು ಅನ್ನುತ್ತೆ, ಈ ಮನೆಯಲ್ಲಿ ಸಮೃದ್ಧಿನೇ ಉಳಿದಿಲ್ಲ, ಎಲ್ಲವೂ ನಶಿಸಿ ಹೋಗುತ್ತಿದೆ. ನಶಿಸಿ ಹೋಗುತ್ತಿರುವ ಸಂದರ್ಭದಲ್ಲಿ ಆ ಮನೆಯವರು ಎಲ್ಲರ ಮನಸ್ಸುಗಳು ಬದಲಾಗಿವೆ. ನನ್ನ ಕೆಲಸವೇನು? ಅಲ್ಲಿ ಉತ್ಸಾಹ, ಧೈರ್ಯ, ಶಾಂತಿ ಈ ಮೂರು ಹಣತೆಗಳಿಗೆ ಬೆಲೆನೇ ಇಲ್ಲದಿದ್ದಾಗ ನನ್ನ ಕೆಲಸವೇನು? ನಾನು ಎಷ್ಟು ಸಮೃದ್ಧಿ ಬಯಸಿದ್ದರೇನು, ಎಷ್ಟು ಸಮೃದ್ಧಿ ಆ ಮನೆಗೆ ಕೊಟ್ಟರೇನು, ಅಲ್ಲಿ ನನಗೂ ಬೆಲೆ ಇಲ್ಲ ಅಂಥೇಳಿ ಸಮೃದ್ಧಿ ಅನ್ನುವ ಹಣತೆಯು ಆರಿ ಹೋಗುತ್ತದೆ. ಆಗ ನಾಲ್ಕು ಹಣತೆಗಳು ಆರಿ ಹೋದಾಗ ಅಲ್ಲಿ ಯಜಮಾನ ಬಂದು ನೋಡುತ್ತಾನೆ, ನಾನು ಬೆಳಗ್ಗೆ ಹಚ್ಚಿರುವುದು ಐದು ಹಣತೆಗಳು, ಅದರಲ್ಲಿ ನಾಲ್ಕು ಹಣತೆಯ ದೀಪಗಳು ಆರಿ ಹೋಗಿವೆ. ಒಂದು ಸಲ ಮೌನ ವಿಸ್ಮಯನಾಗುತ್ತಾನೆ. ಆಗ ಅವನ ಮನದಲ್ಲಿ ಹೊಳೆಯುತ್ತದೆ, ಒಂದು ಜ್ಯೋತಿ ಉರಿಯುತ್ತಿದೆಯಲ್ಲ, ಆ ಜ್ಯೋತಿ ಯಾವುದಪ್ಪ ಅಂದರೆ ಅದುವೇ ಭರವಸೆಯ ಬೆಳಕು. ಆ ಭರವಸೆಯ ಬೆಳಕು ಅನ್ನುವ ಜ್ಯೋತಿ ಸದಾಕಾಲ ಉರಿಯುತ್ತದೆ. ಅದು ರಿಂದ ಮತ್ತೆ ನಾವು ನಾಲ್ಕು ಜ್ಯೋತಿಯನ್ನು ನಾವು ಬೆಳಗಬಹುದು ಅಂತ ಆ ಯಜಮಾನನಲ್ಲಿ ಮತ್ತೆ ಭರವಸೆ ಮೂಡುತ್ತದೆ. ನನ್ನ ಮನೆ ಮೊದಲಿನಂತೆ ಆಗುತ್ತದೆ, ಮತ್ತೆ ನಾನು ಉತ್ಸಾಹ, ಧೈರ್ಯ, ಉತ್ಸಾಹ, ಶಾಂತಿ, ಧೈರ್ಯ, ಸಮೃದ್ಧಿಯಿಂದ ಮತ್ತೆ ನಾನು ಬಾಳಬಹುದು ಅನ್ನುವ ಭರವಸೆಯ ಬೆಳಕು ಅವನ ಮನದಲ್ಲಿ ಹೊಳೆಯುತ್ತದೆ. ಆ ಒಂದು ಜ್ಯೋತಿ ಆದರೂ ಉರಿಯುತ್ತದೆಯಲ್ಲ ಅಂಥೇಳಿ ಅವನು ಆ ಜ್ಯೋತಿಯ ಭರವಸೆಯ ಬೆಳಕು ಅನ್ನುವ ಜ್ಯೋತಿಯನ್ನು ಅವನು ನೋಡಿ ಆನಂದ ಪಡುತ್ತಾನೆ. ಅದಕ್ಕೆ ನಮ್ಮ ಜೀವನದಲ್ಲಿ ಸುಖವೇ ಬರಲಿ, ಕಷ್ಟವೇ ಬರಲಿ, ಏನೇ ಸಮಸ್ಯೆಗಳು ಎದುರಾದರೂ ನಾವು ಭರವಸೆಯನ್ನು ಭರವಸೆ ಕಳೆದುಕೊಳ್ಳಬಾರದು. ನಾವು ಏನೇ ಬರಲಿ, ಬಂದದ್ದು ನಾವು ಭಗವಂತನ ದಯೆ ಇರಲಿ ಅಂಥೇಳಿ ನಾವು ನಮ್ಮ ಮನದಲ್ಲಿ ಸದಾಕಾಲ ಭರವಸೆ ಜ್ಯೋತಿ, ಭರವಸೆಯ ಬೆಳಕು ನಮ್ಮಲ್ಲಿ ಇಟ್ಟುಕೊಳ್ಳಬೇಕು. ಆಗ ನಾವು ಜೀವನದಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ, ಎಷ್ಟೇ ಅವಮಾನ, ಎಷ್ಟೇ ಆತಂಕ, ಮನಸ್ಸಿಗೆ ಅಶಾಂತಿ, ನೆಮ್ಮದಿ ಇಲ್ಲದೆ ಉತ್ಸಾಹ ಕಳೆದುಕೊಳ್ಳಬಾರದು. ಇವೆಲ್ಲವನ್ನು ಕಾಪಾಡಿಕೊಂಡು ಹೋಗಲು ನಮಗೆ ಭರವಸೆ ಅನ್ನುವ ಬೆಳಕು ಅವಶ್ಯಕ ಅನ್ನುವ ಸಂದೇಶದೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನನ್ನ ಕರ್ನಾಟಕ ಜನತೆಯ ಹೃದಯ ಮಂದಿರಕ್ಕೆ ನಮಸ್ಕರಿಸುತ್ತಾ ಇವತ್ತಿನ ವಿಷಯಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.